ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಸುಂದರೇಶ್ BK, Bharat ಬಂಧು ಪತ್ರಿಕೆ ಮತ್ತು BB ನ್ಯೂಸ್ನ ಪ್ರಧಾನ ಸಂಪಾದಕ. ಶ್ರೀ ಮಲೆಮಹದೇಶ್ವರ ಬೆಟ್ಟ ದಕ್ಷಿಣ ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನಲ್ಲಿರುವ ಒಂದು ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಶ್ರೀ ಮಲೆಮಹದೇಶ್ವರ ಸ್ವಾಮಿಯ ದರ್ಶನಕ್ಕೆಂದು ಕರ್ನಾಟಕ, ತಮಿಳುನಾಡು, ಕೇರಳ ಮಾತ್ರವಲ್ಲದೆ ದೇಶದ ವಿವಿಧ ರಾಜ್ಯಗಳಿಂದಲೂ ಅಪಾರ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಹೀಗೆ ಬರುವಂತಹ ಭಕ್ತರಿಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಹಾಗೆಯೇ ವಸತಿ ಸೌಲಭ್ಯವೂ ಇದೆ. ಆದರೆ ಇಲ್ಲಿಗೆ ಆಗಮಿಸುವ ಭಕ್ತರ ಜನಸಂಖ್ಯೆಗೆ ಅನುಗುಣವಾಗಿ ವಸತಿ ಸೌಲಭ್ಯ ದೊರೆಯುತ್ತಿಲ್ಲ ಹಾಗೂ ಪ್ರಸಾದ ವ್ಯವಸ್ಥೆಗೆ ಸರಿಯಾದ ದಾಸೋಹ ಭವನವಿಲ್ಲ. ಈಗ ನೀವು ನೋಡುತ್ತಿರುವುದು ದೇವರ ದರ್ಶನಕ್ಕೆಂದು ಆಗಮಿಸಿರುವ ಜನತೆ ದೇವಸ್ಥಾನದ ಪಕ್ಕದಲ್ಲಿರುವ ಹಾಲ್ನಲ್ಲಿ, ಹೊರಾಂಡದಲ್ಲಿ, ರಸ್ತೆಗಳಲ್ಲಿ ಕೊರೆಯುವ ಚಳಿಯಲ್ಲೇ ಹಲವರು ನಿದ್ರೆಗೆ ಜಾರಿದರೆ ಮತ್ತಷ್ಟು ಮಂದಿ ರಾತ್ರಿ ಕಳೆಯುತ್ತಾರೆ. ಹಾಗಾಗಿ ಸರ್ಕಾರ ಭಕ್ತರಿಗೆ ಅನುಕೂಲವಾಗುವಂತೆ ವಸತಿ ಕಟ್ಟಡಗಳು ಮತ್ತು ದಾಸೋಹ ಭವನವನ್ನು ನಿರ್ಮಿಸಿ ಎಲ್ಲರಿಗೂ ಅನುಕೂಲತೆ ಮಾಡಿಕೊಡಲಿ ಎಂದು ಭಾರತ ಬಂಧು ಪತ್ರಿಕೆ ಈ ಮೂಲಕ ಆಗ್ರಹಿಸುತ್ತದೆ. ಶುಭವಾಗಲಿ. ನಮಸ್ಕಾರಗಳು.